ಫಸ್ಟ್ ಇವ ವ್ಯಾಪಾರ ಮಾಡುವಂಗ ಕಾಣ್ತಾನ. ಲೇ ತಮ್ಮ ಮದನ, ಬ್ಯಾಡಪ್ಪ ನಿನ್ನ ಸವಾಸ. ಇವ ಬಾಳ್ ಡೇಂಜರ್ ಮಾಡ್ದಾನ. ಮಗಳ, ನಡಿವ ಇನ್ನ, ನಡಿ ಮನಿಗೆ ಹೋಗೋಣ.
ಏ ಬಳಗಾರನ, ಹೋಗ್ ಬರ್ಲೆ, ಟಾಟಾ.
ನಿಂದ್ರ ಹುಡುಗಿ, ಬಾಳ ಮೇಸಿನಿ ಹೋರಿ, ಹೋಗ್ಬೇಡ ನೀ ಹಾರಿ, ಒಮ್ಮೆಲ್ಲ ಒಮ್ಮಿಗ ತಿನಸ್ತೀನಿ ನಿನಗ ಕೊಬ್ಬರಿ.
ಯಾಕ?
ತಿನ್ಬ್ಯಾಡ ನನ್ನ ಕೈಯಾಗ ಕಡ್ತಾ. ಆ ಕರಿಮಾರಿ ಬೆಳಗಾಕೈತೆ. ನನ್ನ ಮಗಳಿಗೆ ಆಟ ಬರಬೇಡ. ನಾವು ಮನಿಗೆ ಹೋಗ್ಬೇಕೀಗ. ಹಾ, ನಮ್ಮದು ಬರೇ ಯಾವಾಗ ನೋಡ್ತಿ ನೋಡ, ಬರೇ ಇದ ಹಣಿ ಬರಣ. ಎಷ್ಟು ವರ್ಷ ಸೇಟಿ ಆದ್ರೂ ಇದ ಹಣಿ ಬರಣ ಆಗೈತಿ ನಮ್ದ. ಹಾ, ನಾನು ಎಷ್ಟೋ ಅಂತ ಹೋಗ್ಕೊಲಿ. ಹಾ, ನಿನ್ನೆ ನಮ್ಮ ಸರ ನೋಡಿದಿಲ್ಲ, ಟ್ಯಾಕಿ ಬಡ್ಕೊಂಡು ಹಾ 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 ಮಾಡ್ರು. ನಾವ್ ಹಿಂಗ ನಂದು ಇದ್ದು ಮುದಿಕೊಂದು ಹೊಯ್ಕೊಂಡ ಹೋತತ್ತ. ಏನು ಮಾಡೋದು ಯವ್ವ, ನಡಿವ ಇನ್ನು ಮನಿಗೆ.
ತಡಿ ಯಪ್ಪ, ಇವ ಏನ್ ಹಿಂಗ್ಯಾಕ್ ಮಾಡಕತ್ತಾನ ಯಪ್ಪ? ಏನಾಗೈತಿ ಇವಂಗ? ಏ ಹುಡುಗ, ನಮ್ಮಪ್ಪ ಅಂದ್ರೆ ಏನಂತ ತಿಳ್ಕೊಂಡಿ? ಬಾಳ್ ಬೆರಕೆದಲ್ಲ ನಮ್ಮಪ್ಪ ತಿಪ್ಪ.
ಯವ್ವ ಮಗಳ.
ಏನಪ್ಪ?
ನನ್ನ ಬಾಳ ವರ್ಣನೆ ಮಾಡಬೇಡವ. ವರ್ಣನೆ ಮಾಡಿ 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 ನೋಡಿಲ್ಲಿ ಬಂದೈತೆ ನಂದು.
ಏನು?
ಹಿಂಗ ಮಕ್ಕಳೆಲ್ಲ ವರ್ಣನೆ ವರ್ಷ ಮಾಡಿ ಮಾಡಿ ಬರ್ಸ್ಯಾರ. ಏನು ಮಾಡ್ಲಿ ನಾನ? ಬಾವ, ಏನ್ ಹೋಗುನು, ತಡ ಆಗೈತಿ.
ಯಪ್ಪ, ನೀ ಯಾಕೆ ಸಿಟ್ಟಾಗ್ತಿ? ಬಾ ಯಪ್ಪ, ನಮ್ಮಪ್ಪ ಸಾಣೆ.
ಮವನಿನ ಮಗಳತಿ ಬಾರಿ ಪೀಸ, ನೋಡಾಕ ಬಂದಾಗಿದ್ದ ಸಣ್ಣ ಕೂಸ, ಏಟ ಬರ್ತೀನಿ ಈಗ
ಯವ್ವ ಮಗಳ, ನಡಿವ, ಏನ್ ಹೋಗುನು.
ಹೋಗೋಣ ಯಪ್ಪ ಹಂಗಾದ್ರ.
ಹೋಗುನು ಯವ್ವ.
ಬಳಗರ, ಟಾಟಾ, ಬಾಯ್ ಬಾಯ್, ಟಾಟಾ.
See you.
ಲೇ ಮಗನ ಶೆಟ್ಟಿ, ಒಂದಿಲ್ಲ ಒಂದಿನ ನಿನ್ನ ಮಗಳ ಬುಟ್ಟಿ ಹರಿದ ನಾ ಆಕಿಗೆ ಪ್ರೀತಿಲೇ ಗಾಳ ಬೀಸ ಮಾಡ್ತನ ನೋಡ ಮಗನ. ಲವ್ ಪೇಶಲ್ ಹೋಗಾಕಿರಿ ಇಬ್ರು ಕಾತಿರ್ ಕಡೆ ಹೋಗ್ಕೊತ. ಬಳಿ ರೇ ಬಳಿ, ಚಿಕ್ಕಿ ಬಳಿ, ಹಸಿರು ಬಳಿ, ಯಾರ್ಯಾರಿಗೆ ಬೇಕು ಬರ್ರಿ, ಸಟ ಸಟ ಇಳಿಸ್ ಕಳಿಸ್ತನ.
ನಿನ್ನ ಹಾಳಾಗೋದ ಹೈ ಪೈ ಹುಡುಗ, ಹೌದಾ? ಮಂಗಿದ್ದ ನಾಲ್ಕ ಮಂದ್ಯಾಗ. ಮನೆಗೆ ಮಕ್ಕಳು ಬರಲ್ಲ, ಮನೆಗೆ ಮಕ್ಕಳು ಬರಲ್ಲ, ಮೊದಲಿನ ಮಕ್ಕಳ ಊರಾಗ ಹುಡುಗಿಲ್ಲ, ಮನೆಗೆ ಮಗನೂ ಬಲ್ಲ, ಮಸಕ ಹೆಣ್ಣನೂ ಬಲ್ಲ, ಅದಕ್ಕೆ ಮದುವೆ ಆದೆ ಊರಾಗ ಹುಡುಗಿಲ್ಲ.
ಕಾಯ್ಪಾಲ್ರಿ ಕಾಯ್ಪಾಲ, ಏನ ಬದನಿಕಾಯಿ ಬೇಕು, ಏನ ಮೂಲಂಗಿ ಬೇಕು, ಏನ ಗಾಜ್ರಿ ಬೇಕು? ಮ್ಯಾಗ ಮುಳ್ಳು ಮುಳ್ಳ, ಬಡ್ಡ್ಯಾಗ ಗುಂಡು ಗುಂಡ, ಮತ್ತ ಅದ್ರಾಗ ಏನ ಮೆಣಸಿನಕಾಯಿ ಬೇಕು? ಕಟ್ನ ಕಡನ ತಟ್ನ ಉರಿತೈತ್ ನೋಡ್ರಿ. ಅದ್ರಾಗ ಇಟ್ಟ ದುಂಡು ಬೆಳ್ಳನ ಮೂಲಂಗಿ ಕಸ್ಕೊಂಡ ಕಳ್ಸ್ಯಾಳ. ಇರುದ ಮೂರ್ ಕಾಯಿ, ಅದ್ರಾಗ ಮತ್ ಒಂದ ಹೀರಿಕಾಯಿ ಒಳಗ ಹರ್ಕೊಂಡ್ ತಿಂದಾರ ಇಲ್ಲಿ. ಮತ್ ಏನ್ ಬೇಕಂದ್ರ ಬ್ರ್ಯಾಂಡ್ ಒಳಗ ಬ್ರ್ಯಾಂಡ್ ಸೌತಿಕಾಯಿ ಹೆಣ್ಣು ಹುಡುಗಿಯಾರಿಗೆ ನೋಡ್ತಾರು, ದ್ವಾರದ ಬೇಡ್ತಾರು. ನಾನು ಎಗುಕೊಂಬಂದ ಬಂದ ಬಂದ ಈ ನಮನಿ ಸಣ್ಣ ಆಗೇನಿ. ಅದ್ರಾಗ ಈಗ ಇಲ್ಲಿ ಯಾರೋ ಅಣ್ಣಾರ ನಿಂತಾರ, ಅವ್ರನ್ನ ಕೇಳಿರ ಆತ ರೀ ಅಣ್ಣಾರ, ಇಲ್ಲಿ ಮೊಸರು ಮಾರು ಹುಡುಗಿ ಏನಾರ ಬಂದಿಲ್ಲನ್ರಿ?
ಏ, ನಿಮ್ಗೆ ಯಾಕೆ ಬೇಕ್ರಿ ಅಂತ ಹುಡುಗಾರ ಉಸ್ಬರ್ರಿ. ನಿಮ್ ವಯಸ್ಸಾಗ ತಮ್ಮ ನಾವು ಹುಡುಗ್ಯಾರ ಅಲ್ಲ, ಹುಡುಗ್ಯಾರ ಹನುಮಂತವ್ರ ಗುಡಿ ಹಂಗಿದ್ರ ನಾವು ಅಗಶಾಗ ಪಾರ ಮನಿಗೆ ಹೊಕ್ಕಿದ್ವು. ನಿಮಗೆ ಯಾಕೆ ಬೇಕಲ್ರಿ? ಇನ್ನ ಇಟ್ಟಿಟ್ಟ ದಾರ್ಯ ಇನ್ನ ತಲೆ ಮ್ಯಾಗಿನ ಮಾಸಾರಿಲ್ಲ. ನಿಮ್ ವಯಸ್ಸಾಗ ನಾವು ನೋಡ್ಲ, ಹುಡುಗ್ಯಾರ ಹನುಮಂತವ್ರ ಗುಡಿ ಆಗಿದ್ರ ನಾವು ದುರ್ಗವನ ಗುಡಿ ಮುಂದ ಹಿಂಗ ಬಾಳೆ ಮಾಡ್ಕೋತ ಬಂದದ್ದು. ನಿಮಗೆ ಯಾಕೆ ಬೇಕು ಹುಡುಗ್ಯಾರ ಚಿಂತೆ?
ಏ, ಯಾಕೆ ಯಾಕೆ?
ಯಾಕ ತೆಗಿಬಾರ್ದ ಅಂದ್ರ, ನೀ ಒಂದ್ ಎಳೆ ಜರ್ ತೆಗದದ್ದ ಆದ್ರ ಹುಡುಗಿ ಬೇರಿಕೈತೆ ನೋಡೇನ್ಯಾ. ಈಗೇನ್ ಕಾಯಿಪಾಲಿ ಹೆಚ್ಚೇದಿಲ್ಲ, ಪೂರಾ ಒಂದ್ ಎಕರೆ ಉತ್ತಾರ ಸಹಿ ಹಾಕಿ ಕೊಟ್ಟಿ ನಿನ್ನ ಜೋಡಿ ಬರ್ತಾಳ. ಇಲ್ಲ ಹುಡುಗ ನೋಡ್ಲ, ನಿನ್ನ ಹೊಂಟುಟ್ಲಿ ಒಂದು ಕೆಂಪ್ ಅಂಗಿ ಕಳ್ಸ್ಕೊಂಡ ಅದೊಂದು ಬುಟ್ಟಿ ಕಸ್ಕೊಂಡ್ ಮನಿಗೆ ಕಳಿಸ್ತಾಳ.
ಬುದ್ಧ್ಯಾರ ಕಳಿಸ್ಲಿ, ಏನ್ ಭೂಮಿಯಾರ ಕಳಿಸ್ಲಿ, ನೀ ತಮ್ಮ ಬಾಳ ಜಿಗಿದಾಡಕ್ ಹೋಗ್ಬೇಡ. ಆ ಹುಡುಗಿನ ಒಂದ್ ಗಿಂಡಿ ಕಣಲ್ ಅನ್ಸವಣ. ನೀ ಎಲ್ಲ ನಾನ ಮಾಡ್ತೀನಿ, ನೀನ ಮಾಡ್ತೀನಿ ಅಂತೇಳಿ ಎಲ್ಲ ವರ್ಣನೆ ಮಾಡಿರ್ಬೇಕ. ಅದ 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 ನಂದ ಪೀಸ್. ನೀ ಹೋಗ, ಹೋಗಬೇಡ, ಬಾಳ ನೈಸ್.
ಇರ್ಲಿ ಇರ್ಲಿ ತಮ್ಮ, ನಂದಾರ ಆಗ್ಲಿ ನಿಂದಾರ ಆಗ್ಲಿ ಜಗಳಾಡೋದು ಬೇಡ. ನಿನಗ 3 ದಿನ ಪಾಳೆ ವಾರದಾಗ ಇತ್ತಾಗ, ನಮಗ್ 3 ದಿನ ಬೇಡ. ಯಾವ ವಾರ ಬಿಡ್ತಿ ಬೇಡ.
ನೀ 3 ದಿನ ಇಟ್ಕೋ, ನಾ 3 ದಿನ ಆದ್ರೂ ಆ ಹುಡುಗಿಗೆ ರೆಸ್ಟ್ ಹೆಂಗ?
ಅದ್ ಎಟ್ಟಾರ ಯಾಕೆ ಇರುವಾತಾಕ ಅದನ್ನ ಮುಂದಿನ ಮುಂದ್ ಮಾತಾಡ್ನುವ. ಈಗಿಂದ ಅಟ್ಟ ಮಾತಾಡ. ವಾರದಾಗ ಒಂದಿನ ಏನ್ ರೆಸ್ಟ್ ಉಳ್ತೈತ್ಯಾ? ಹಣಮಾಪ ಹೋಗಿ ಗಚ್ಚ ಕೈ ಮುಗಿದ್ ಬರ್ಲಿ, ಅಟ ಮನ್ಯಾ ಮಾಡ್ಕೋಲಿ. ಅವ್ರ ಅಪ್ಪನ ಜೋಡಿ ಕಾತ್ರಿ ಹೊಲಕ್ ಹೋಗಿ ಸ್ವಾಮಕ್ಯಾರ ಹೊಲ ಕಸ ಗುದ್ದಿ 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 ಬರ್ಲಿ. ಇರ್ಲಿ, ಆಕಿ ಮುಂದಿನ ಪ್ರವೇಶಕ್ಕೆ ಬಂದಾಗ ನೋಡ್ಕೊಂಡು ಈಗ ಹೋಗೋಣ. ಹುಡುಗ ಹುಡುಗ ಒಟ್ಟ ಜಗಳ ಆಡೋದ್ ಬೇಡ. ನಾನ್ ನಿನ್ನ ಬಾಯಿ ಹೇಳ್ತೀನಿ ಇಲ್ಲಿ ಬಾಯ್ಲಿ. ಒಟ್ಟ ನಾನ್ ನಿನ್ನ ಜಗಳ ಆಡ್ಬೇಡ. ಒಟ್ಟ ಮೂರ್ ಮೂರ್ ದಿನ ಪಾಳೆ ಹಾಕೇನಿ. ಒಟ್ಟ ಸುಮ್ ನಾನು ಪಾಳೆದಾಗ ನಾನ ನಿನ್ನ ಪಾಳೆದಾಗ ನಿನ್ನ ಕುಚುಕು ಕುಚುಕು
ಕುಚುಕು ಕುಚುಕು ಕುಚುಕು, ಏ ಕುಚುಕು ಕುಚುಕು ಕುಚುಕು, ಅಮ್ಮ ಚಡ್ಡಿ ದೋಸ್ತಿ ಕಣ ಕುಚುಕು, ನಿಮ್ಮ ಜಾಸ್ತಿ ಕಣ ಕುಚುಕು. ಓ ಗೆಳೆಯ, ಗೆಳೆಯ ನಿಂಗೆ ಶಾಲಿಗೆ ವಾಪಸ್ಸು ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚುಕು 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 ಅವಕ್ಕೆ ದೋಸೆ ಕಣ ಕುಚುಕು, ಎದಕ್ಕಿಂತ ಜಾಸ್ತಿ ಕಣ ಕುಚುಕು. ಹೋ ಗೆಳೆಯ, ಜೀವ ಗೆಳೆಯ, ನಿಂಗೆ ಶಾಲಿಗೆ ವಾಪಸ್ಸು ಒಂದು ಕೈ ಪ್ರೀತಿ ಜಾಸ್ತಿ ಕಣೋ.